ಒಲವರಳಿದ ದಿನಗಳೇ ಹೂಗಳೇ, ಕಡಲ ತೀರಗಳೇ ಕಾಡದಿರಿ, ಬೆಳದಿಂಗಳು ತುಳುಕಾಡುವ ಹೊಳೆಗಳೇ, ಹಲವು ಬಣ್ಣಗಳೇ ಕಾಡದಿರಿ, ಹಲವು ಬಣ್ಣಗಳೇ ಕಾಡದಿರಿ. ಇಲ್ಲವಾಗಿರುವ ಮಲ್ಲಿಗೆ ಕಂಪೆ, ಕತ್ತಲು ಕಳೆದ ಮಿಂಚಿನ ಉಳುವೆ, ಒಂದು ಗೂಡಿಸಿದ ಸಿಳುದಾರಿಗಳೇ, ಕಳೆದ ಹಾಡುಗಳೇ ಕಾಡದಿರಿ, ಕಳೆದ ಹಾಡುಗಳೇ ಕಾಡದಿರಿ. ದುಗುಡದ ದುಮ್ಮಾನದ ಮನಸ್ಸೇ, ಅನುಮಾನದ ಬಿಗುಮಾನದ ಕ್ಷಣವೇ, ಎಣಿಸಿದ ಮುಗಿಲಿನ ಚುಕ್ಕೆಯ ಹಿಂಡೆ, ಎಣಿಸಿದ ಮುಗಿಲಿನ ಚುಕ್ಕೆಯ ಹಿಂಡೆ, ಎದೆಯ ಹಕ್ಕಿಗಳೇ ಕಾಡದಿರಿ, ಎದೆಯ ಹಕ್ಕಿಗಳೇ ಕಾಡದಿರಿ. ಜಲವಿಲ್ಲದ ಈ ಭೂಮಿಯ ಮೇಲೆ ಸಾವು ಹಸಿವುಗಳೇ ಅಲೆಯದಿರಿ, ಜಲವಿಲ್ಲದ ಈ ಭೂಮಿಯ ಮೇಲೆ ಸಾವು ಹಸಿವುಗಳೇ ಅಲೆಯದಿರಿ, ಬಲವಿಲ್ಲದ ಈ ಬಳ್ಳಿಯ ಮೇಲೆ ಘೋರ ವೃಕ್ಷಗಳೇ ಎರಗದಿರಿ, ಘೋರ ವೃಕ್ಷಗಳೇ ಎರಗದಿರಿ. ಹಳ್ಳ ತಿಟ್ಟುಗಳೇ ಹೊಕ್ಕ ಮುಳ್ಳುಗಳೇ ನಗೆಯ ಬಗೆಗಳೇ ಕಾಡದಿರಿ, ಬಿರುಗಾಳಿಯ ತಂಗಾಳಿಯ ಪಯಣವೇ ನೆನಪಿನ ನದಿಗಳೇ ಕಾಡದಿರಿ, ನೆನಪಿನ ನದಿಗಳೇ ಕಾಡದಿರಿ. ಬಾಳ ರಮ್ಯತೆಯ ಚಿಮ್ಮಿಸಿ ಹಾರುವ ಹಳದಿ ಚಿಟ್ಟೆಗಳೇ ಕಾಡದಿರಿ, ಯಾವ ಬನದಲ್ಲೂ ಉತ್ತರವಿಲ್ಲದ, ಯಾವ ಬನದಲ್ಲೂ ಉತ್ತರವಿಲ್ಲದ ಒಡೆಯದ ಒಗಟೇ ಕಾಡದಿರಿ, ಒಡೆಯದ ಒಗಟೇ ಕಾಡದಿರಿ. ಪ್ರಾಣದ ಹರಣದ ಗಳಿಗೆಯ ಒಳಗೆ ನಿಲಿತಾವರೆಯರಳದಿರಿ, ಪ್ರಾಣದ ಹರಣದ ಗಳಿಗೆಯ ಒಳಗೆ ನಿಲಿತಾವರೆಯರಳದಿರಿ, ಅರಳದಿರಿ, ಅರಳದಿರಿ. ಎಲ್ಲೆಲ್ಲೂ ತುಂಬಿದ ನೋವಿನ ಒಳಗೆ, ಎಲ್ಲೆಲ್ಲೂ ತುಂಬಿದ ನೋವಿನ ಒಳಗೆ ಗುಲಾಬಿ ವನಗಳೇ ಸುಳಿಯದಿರಿ, ಗುಲಾಬಿ ವನಗಳೇ ಸುಳಿಯದಿರಿ, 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 ಸುಳಿಯದಿರಿ. ಪ್ರತಿ ಬೆಂಗಳೂರಿಂದ ನಾವು ತುಮಕೂರು ಬಸ್ ಹತ್ತೋದು, ಹೋಗೋದು, ರಿಹರ್ಸಲ್ ಮಾಡೋದು, ರಾತ್ರಿ ಹನ್ನೆರಡು ಗಂಟೆಗೆ ಹಿಂದಕ್ಕೆ ಬರೋದು. ಅಂದರೆ ರಂಗಭೂಮಿಯನ್ನು ಕಟ್ಟಿದಂಥ ಕಟ್ಟಡಗಳು ಇವತ್ತು ಯಾಕೆ ಭದ್ರವಾಗಿದೆ ಅಂದರೆ ಈ ರೀತಿಯ ಕಾಯಕವನ್ನು ಮಾಡಿದಂಥ ಸಿ ಜಿ ಕೆಗೆ ಅವರದೇ ಆದಂಥ ನಿರ್ದೇಶನ ಪಂಚಮ ನಾಟಕವನ್ನು ನಾವು ಭಾವಪೂರ್ಣವಾಗಿ ನಿಮ್ಮೆಲ್ಲರ ಪರವಾಗಿ ನಾವು ಅರ್ಪಣೆ ಮಾಡ್ತಾ ಇದ್ದೇವೆ. ಬನ್ನಿ ನಾಟಕ ನೋಡೋಣ.
ಸರ್ಕಾರಿ ಆಫೀಸಲ್ಲಿ ಫೋಟೋನೂ ಇಲ್ಲ. ಇವರೇ ಪೂಜೆ ಮಾಡೋಣ. ನಮಸ್ತೆ ಸುತೋ ಮಹಾಮಾಯೆ ಶ್ರೀ ಶ್ರೀ ಚಕ್ರಪೂಜಿತೆ ಶಂಖಚಕ್ರ ಗದಾಸ್ತೆ ಮಹಾಲಕ್ಷ್ಮೀ ನಮಸ್ತುತೆ. ಇವತ್ತು ಎಸ್ ಸಿ ಎಸ್ ಟಿಗಳು ಇಂಟರ್ವ್ಯೂ. ನಮಸ್ಕಾರ ಸರ್, ನಾನು ಹೈದರಾಬಾದ್ ರಾವ್ ಎಸ್ ಆಫೀಸರ್. ಅದೇ ಇವತ್ತು ಎಸ್ ಸಿ ಎಸ್ ಟಿಗಳು ಇಂಟರ್ವ್ಯೂ ಇದೆ ಅಂತ ಹೇಳಿದ್ನಲ್ಲ,
ಏ ಏ ನಾನು ಮುಂದೆ, ನಾನು ನಾನು
ಇವತ್ತು ಎಸ್ ಸಿ ಎಸ್ ಟಿಗಳು ಇಂಟರ್ವ್ಯೂ ಇದೆ ಅಂತ ಹೇಳಿದ್ನಲ್ಲ, ತಾವು ಯಾರಿಗೂ ಕೊಡಿಸ್ತೀನಿ ಅಂತ ಹೇಳಿದ್ರಿ. ಹಾ ಆಯ್ತು ಸರ್.
ನಾನು
ಸರ್, ಅದೇ ಇವತ್ತು ಎಸ್ ಸಿ ಎಸ್ ಟಿಗಳು ಇಂಟರ್ವ್ಯೂ ಇದೆ ಅಂತ ಹೇಳಿದ್ನಲ್ಲ, ಹುಡ್ಕೊಂಡೆವು, ಹುಡ್ಕೊಂಬಂದ್ಬಿಟ್ಟಿದೆ. ನನ್ನ ತಲೆ ತಿಂತಾವ್ ಸರ್, ಏನ್ ಮಾಡೋದು ಸರ್? ಪ್ರಮೋಷನ್ ಏನ್ ಮಾಡಿದ್ರಿ ಸರ್? ಬಹಳ ವರ್ಷದಿಂದ ತಮ್ಮ ಹತ್ರನೇ ಇತ್ತು, ತಮಗೂ ಗೊತ್ತಿರ್ಬೇಕು, ನಾನು ನಿಮ್ಮೋನೇ ಸರ್. ಆ ಕಡೆ ಆಯ್ತು ಸರ್, ಅದು ಮಾಡ್ತೀನಿ ಖಂಡಿತ ಸರ್.
ನಾನು ನಾನು ಹೋಗ್ತೀನಿ, ನಾನು ಹೋಗ್ತೀನಿ.
ಸಾರ್, ಇಂಟರ್ವ್ಯೂ ಚೆನ್ನಾಗಿ ಹೋಗ್ಬೇಕು ಅಂತ ನಮ್ಮಪ್ಪ ಹಂಚಿನ ಗಡ್ಡಿ ಪರ್ಕೆನೆಲ್ಲ ಸೇರಿಸಿ ಮೇಲಿಂದ ಕೆಳಕ್ ನೀಡಿ ನಾಯಿ ಕಣ್ಣು, ಗೂಬೆ ಕಣ್ಣು, ಹಂದಿ ಕಣ್ಣು, ಪಿಶಾಚಿ ಕಣ್ಣು, ಯಾವ ಉಣ್ಣೆದಿನ ಕಣ್ಣು ಬೀಳ್ಬಾರ್ದು ಅಂದ್ಬಿಟ್ಟು ತಪ್ಪು ಆ ಮುಗಿದ ಮೇಲೆ ಮೂಲೆಗೆ ಹಾಕಿ ಪಡಪಡ ಅಂತ ಸಿಡಿದ್ಮೇಲೆ ಆ ಬೂದಿ ಇತ್ತಲ್ಲ ಸರ್, ಕಪ್ಪು ಬೂದಿ, ಅದಿತ್ತಿದೆ ಸರ್ ಕಪ್ಪು.
ಅಯ್ಯ, ನೀನು ಕಪ್ಪು, ಅದು ಕಪ್ಪು, ಎರಡು ಮಕ್ಳಿಗೆ ಮ್ಯಾಚಿಂಗ್ ಸೆನ್ಸ್ ಇರ್ಬೇಕಲ್ಲ.
ಯಾಕ
ನಿಮ್ಮ ಹೆಸರೇನಂದ್ರೆ?
ಪುಟ್ಲಕ್ಷ್ಮಿ.
ಆರ್ ಅಂತ ಸರ್.
ಆರು ಅಂದ್ರೆ ಏನಮ್ಮ?
ರಾವಳ್ಳಯ್ಯ ಅಂತ ಸರ್.
ರಾವಣಯ್ಯ, ರಾವಣ ಹೆಂಗೆ ನಿಮ್ಮೂರ್ ಲಂಕೆನೆ?
ಏ ಇಲ್ಲ ಸರ್, ನಮ್ಮೂರ್ ಬೆಂಕಿಪುರ.
ಬೆಂಕಿ ಪೂರ್ಲೆ ಕರೆಂಟ್ ಬಂದಿದ್ಯೋ?
ಇನ್ನೂ ಇಲ್ಲ ಸರ್.
ಆ ಎಲ್ಲೋದ್ರೂ ಕಷ್ಟ. ಏನಿಲ್ಲಮ್ಮ, ನೋಡು, ಇನ್ನು ಇಷ್ಟು ವರ್ಷ ಆದ್ರೂ ನಿಮ್ಮೂರಿಗೆ ಕರೆಂಟ್ ಬಂದಿಲ್ಲ. ಇದೇ ಇದೇ ತೋರ್ಸುತ್ತಮ್ಮ ನಮ್ಮ ಭಾರತದ ದೇಶದಲ್ಲಿ ಹರಿಜನ ಗಿರಿಜನ ಹೇಗೆ ಗಾಢ ಅಂಧಕಾರದಲ್ಲಿ ಭೂತ ತರ ವಾಸ ಮಾಡ್ತಿದ್ದಾರೆ ಅಂತ. ಈ ಭೂತ ತರ ವಾಸ ಮಾಡೋದನ್ನ ಹೊರಗೆ ತಂದು ಮನುಷ್ಯನಾಗಿ ಮಾಡೋದೇ ಈ ಉದ್ದೇಶ ಕಣಮ್ಮ.
ಏ ಏನ್ ಸರ್ ನೀವ್ ಹೇಳ್ತಿರೋದು? ನಂಗೆ ಭೂತ ಹಿಡ್ದಿದ್ಯಾ?
ಯಾರಮ್ಮ ಹೇಳಿದ್ರು? ನೀನು ಬಹಳ ವಸನ್ನಾಗಿದ್ಯಾ?
ಹಾಗಾದ್ರೆ ನಂಗೆ ಕೆಲಸ ಕೊಡ್ತೀರಾ ಸರ್?
ಹ್ಮ್, ಅಲ್ಲದೆ ನಿಮ್ ಜಾತಿ ಹೆಂಗಸರು ಮೇಲ್ಜಾತಿ ಗಂಡಸರಿಗಿಂತ ಬಹಳ ದೊಸ್ಪುಷ್ಟವಾಗಿರ್ತಾರಂತೆ ನಿನ್ನಂಗೆ, ಹೌದಾ?
ಏ ಅದೇನೋ ನಂಗೆ ಗೊತ್ತಿಲ್ಲ ಸರ್. ಬೇರೆ ಜಾತಿ ಗಂಡಸ್ರ ವಿಚಾರ ನಂಗೆ ಯಾಕೆ ಸರ್?
ಹೌದೌದು, ಬೇರೆ ಜಾತಿ ಹೆಂಗಸರು ನಿಮ್ಗೆ ಯಾಕೆ? ಹಾಗಾದ್ರೆ ನಿಮ್ ಜಾತಿ ಹೆಂಗಸರು ಗಂಡಂದ್ರಿಗೆ ಕೋಳಿ ಪಿಡಚ್ಚು ಅಂತಾರಂತೆ, ನಿಜ?
ಏ, ಅದೇನೋ ನಂಗೆ ಗೊತ್ತಿಲ್ಲ ಸರ್.
ಏನಮ್ಮ ಇವೆಲ್ಲ ಜನರಲ್ ನಾಲೆಡ್ಜ್, ಗೊತ್ತಿಲ್ಲ ಅಂದ್ರೆ ನಿಂಗೆ ದೊಡ್ಡಿ ಅಂದ್ಬಿಡ್ತಾರೆ ಅಷ್ಟೇ.
ಹಂಗ sir?
ಆ ನೋಡಮ್ಮ, ಮುಖ್ಯವಾದ ವಿಷಯಕ್ಕೆ ಬರೋಣ. ಈಗ ಸಮಾಜ ಕಲ್ಯಾಣ ಇಲಾಖೆಯಿಂದ ಹರಿಜನೋದ್ಧಾರ ಮಂಡಳಿನ ಆರ್ಗನೈಸ್ ಮಾಡ್ತಾ ಇದೀವಿ. ಈ ಸಂಘದ ಉದ್ದೇಶ ನಿಮ್ಗೆ ಹೇಳದೆ ಹೋದ್ರೆ ನಿಮಗೂ ಸರ್ಕಾರಕ್ಕೂ ನಾವು ದ್ರೋಹ ಬಂದಂಗಾಗುತ್ತೆ. ಈ ಸಂಘದ ಉದ್ದೇಶ ಏನಪ್ಪಾ ಅಂದ್ರೆ, ಕಾಲೇಜುಗಳಿಂದ ಡಿಗ್ರಿ ಪಡೆದ ವಿದ್ಯಾರ್ಥಿಗಳು, ನಿಮ್ಮ ವಿದ್ಯಾರ್ಥಿಗಳು ಬಡ ವಿದ್ಯಾರ್ಥಿಗಳಿಂದ ಹಿಂದೂ ಬಂದ ಅಂತ ನಮ್ ಗಮನಕ್ಕೆ ಬಂದಿದೆ. ಇದರಿಂದ ಆಗ್ಬೇಕಾದಂತ ಅನಾಹುತ ತಪ್ಪಿಸೋಕ್ಕೋಸ್ಕರ ಇದರಿಂದ ಇಂಟರ್ವ್ಯೂ ಮಾಡೋದು. ಇದರಲ್ಲಿ ಇಂಟರ್ವ್ಯೂ ಪಾಸ್ ಆದ್ರೆ ಕೆಲಸ ಗ್ಯಾರಂಟಿ ಕಣಮ್ಮ.
Thank you sir, ತುಂಬಾ thank you sir, ಉಪಕಾರ ಆಯ್ತು ಸರ್.
ಆ ವಿದ್ಯಾಭ್ಯಾಸದ ಮಟ್ಟ ಏನಮ್ಮ?
ನಾ ಡಿಗ್ರಿ ಪಾಸ್ ಮಾಡಿದೀನಿ sir.
O, P U C pass ಆಗಿದ್ಯೋ,
ಏನ್ sir?
S L C pass ಆಗಿದ್ಯೋ ಅಂದೆ.
ಸರ್ ನಾ ಡಿಗ್ರಿ ಪಾಸ್ ಮಾಡಿದೀನಿ ಸರ್.
ಹೌದಾ?
ಸರ್
ಅಯ್ಯೋ, ನೀನ್ ಪೂರ್ತಿ ಹೇಳಿದ್ರೆ ಕೇಳೋ ಜನ ಇರ್ಬೇಕಲ್ಲ, ಬಂದಷ್ಟು ಹೇಳು.
ಆಯ್ತು ಸರ್. ಸೋ ಎನ್ನೀರೇ ಸೋಬಾನ ಎನ್ನೀರೇ, ಬೋರೆ ಬಾರೆ ಮದುವೆಗೆ ಬೊರಕ್ಕ ಬಾರೆ ಮದುವೆ.
ಅಯ್ಯೋ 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 ಅಯ್ಯೋ, ಎಷ್ಟು ಚೆನ್ನಾಗಿ ಆಡ್ತೀಯ ಪುಟ್ಟಿ ನೀನು. ನೀನು ಆಡೋದೇ ಒಂದ್ ಕೆಲಸ ಕೊಟ್ಬಿಡ್ಬೋದು ನೋಡು. ಹಾ ನೋಡಮ್ಮ, ನಿನ್ಗೆ ಅಡಿಗೆ ಮಾಡೋದು, ಬಟ್ಟೆ ಒಗೆಯೋದು, ಮಕ್ಕಳ ಬಗ್ಗೆ ಪೋಷಣೆ ಮಾಡೋದು, ಇದ್ರ ಬಗ್ಗೆ ಎಲ್ಲ ವೈಜ್ಞಾನಿಕವಾಗಿ ನಿಂಗೆ ಟ್ರೈನಿಂಗ್ ಕೊಡ್ತಾರಮ್ಮ.
ಆದ್ರೆ ಸರ್ ನನ್ಗೆ ಈಗಾಗ್ಲೇ ಟ್ರೈನಿಂಗ್ ಕೊಡೋ ಅಷ್ಟು ಚೆನ್ನಾಗಿ ಅಡ್ಗೆ ಮಾಡೋದು, ಬಟ್ಟೆ ಒಗೆಯೋದು ಎಲ್ಲ ಕಲ್ತಿದ್ದೀನಿ ಸರ್.
ಆದ್ರೂ ನಿನ್ ಟ್ರೈನಿಂಗ್ ನೋಡಮ್ಮ, ಈಗ ಮಕ್ಕಳ ಪೋಷಣೆ ಬಗ್ಗೆ ನಿಂಗೆ ಟ್ರೈನಿಂಗ್ ಆಗಿದ್ಯೋ? ಇಲ್ಲ. ಹಾಗೆ ನಿಮಗೆ ಟ್ರೈನಿಂಗ್ ಕೊಡ್ತಾರೆ. ಟ್ರೈನಿಂಗ್ ಟೈಮಲ್ಲಿ ಸ್ಟೈಪಂಡ್ ಕೊಡ್ತಾರೆ. ನೋಡಿ, ಈ ನಗು ಈ ನಗುನೇ ಕಣಮ್ಮ ನಮ್ಗೆ ಬೇಕಾಗಿತ್ತು. ನೋಡು, ನಮ್ಮ ಸಮಾಜ ಕಲ್ಯಾಣ ಇಲಾಖೆ ನೀವು ನಿಮ್ಮಂತ ಆಸೆ ಕಳ್ಕೊಂಡಿರೋದು ಆಸೆ ಉಳಿಸುತ್ತೆ. ನಿರಾಸೆಯ ಮರುಭೂಮಿಯಲ್ಲಿ ಭರವಸೆ ಬೀಜ ಬಿತ್ತುತ್ತಮ್ಮ. ನನಗೆ ಗೊತ್ತು, ನೀವು ಜೀವನ ತೇದಿದ್ದೀರಿ, ಗಂಧ ತೇದಂಗೆ ತೇದಿದ್ದೀರಿ. ನಿಮ್ ತ್ಯಾಗ ಮಾತ್ರ ಕಳ್ಕೊಳಕ್ಕಾಗಲಿ ಪಾಪ ನಿಮ್ಮ ಅದೇ ಒಂದು ನಮ್ಮ ಸಮಾಜ ಕಲ್ಯಾಣ ಇಲಾಖೆ ನಿಮ್ಮಂತ ನಗು ಕಳ್ಕೊಂಡಿರೋ ನಗು ಕೊಡ್ತುತ್ತಮ್ಮ.
ಮಾಡಕ್ಕಿಲ್ಲ.
ಏ, ಇಷ್ಟ ಇರ್ಬೋದ್ರಿ, ಆದ್ರೆ ಸರ್ಕಾರಕ್ಕೆ ನಾವು ಮೋಸ ಮಾಡೋಂಗಿಲ್ಲ ರೀ.
ಕೂತ್ಕೊಳ್ಳಿ, ಸರಿಯಾಗಿ ಕೂತ್ಕೊಳ್ಳಿ. ಆಯ್ತು.
ಅಲ್ಪ ಸರ್, ಅದೆರಡು ಸೇರಿಸಿ ಫಸ್ಟ್ ಕ್ಲಾಸಲ್ಲಿ ಪಾಸ್ ಮಾಡಿದ್ದೀನಿ sir.
Very good, very good.
Sir, ನಾನು ಎಮ್ಮೆ ಕರು ಹಾಕಿತ್ತು ಸರ್.
ಹಾ
ನಿಮ್ಗೆ ಗಿಣ್ಣಾಲು ಅಂದ್ರೆ ಇಷ್ಟ ಅಂತೆ, ಅದಕ್ಕೆ ನಮ್ಮವ್ವ ಕಟ್ಕೊಳ್ಸೋಳೆ ಸರ್.
ಹಾ ನಿಮ್ಮ ಅವ್ವ ಕಟ್ಸದ್ಲ? ಇಲ್ಲಿ ಇಡು. ಹಾ ಸರಿಯಪ್ಪ. ಏಯ್ ಏಯ್, ಅಲ್ಲಿ ಇಡಬೇಡ, ಇಲ್ಲಿ ಇಡು ಎಲ್ಲ ಸುಮ್ಮನೆ. ನಿಮ್ಮ ಅವನ್ ಕೇಳ್ದೆ ಅಂತ ಹೇಳು. ಹಾ ಹಾ ಏನ್ ಮಾಡ್ಕೊಂಡಿದ್ಯಾ?
ಸರ್ ಸರ್, ಪೇಪರ್ನಾಗೆ ನಿಮ್ ಸ್ಕೀಮ್ ಬಗ್ಗೆ ಓದಿದೆ ಸರ್.
ಓ
ಏನೋ ಕೆಲಸ ಕೊಡ್ತೀರಿ ಅಂದ್ರಲ್ಲ ಸರ್, ಅದಕ್ಕೆ ಇಂಟರ್ವ್ಯೂ ಆಗಿ ಬಂದೀನಿ sir.
ಹಾ, Very good, very good. ನಮ್ಮ ಪೇಪರ್ನ, ನಮ್ಮ ಅಡ್ವರ್ಟೈಸ್ಮೆಂಟ್ ನ ಪೇಪರ್ ಅಲ್ಲಿ ನೋಡ್ ಬಂದ್ಯಾ?
ಬಾರಯ್ಯ ಇಲ್ಲಿ, ಬಾ ಬಾ ಬಾ, ತೋರಿಸ್ತೀನಿ ಮನೇಲಿ ನಮ್ಮ ಸ್ಕೀಮ್ನ. ನೋಡು, ಇಲ್ಲಿದೆ ನೋಡು. ಇದು ಹೈ ಕ್ಲಾಸ್ ಜನಕ್ಕೆ ಕಟ್ಟಿರೋ ಹೈ ಕ್ಲಾಸ್ ಹೌಸ್, ನಮ್ಮಂಥವ್ರು ಇರುವಂಥವ್ರು. ಇಲ್ಲಿ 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 ಇಲ್ಲಿದೆಯಲ್ಲ, ಇದು ಲೋ ಕ್ಲಾಸ್ ಜನಕ್ಕೆ ಲೋ ಕ್ಲಾಸ್ ಕಟ್ಟಿರೋ ನಮ್ಮ ನಿಮ್ಮಂಥವ್ರ ಮನೆ. ಯಾಕೆ ಅಳ್ತಿದ್ಯಾ? ಏ, ಯಾಕ ಏನಕ್ಕೆ ಹೇಳ್ತಿದ್ಯಾ?
ಇಂಥ ಬಿಲ್ಡಿಂಗ್ ಕಟ್ಟುವಾಗ ನಮ್ಮ ಅಪ್ಪ ಮೇಲಿಂದ ಬಿದ್ದು ಸತ್ತೋಗ್ಬಿಟ್ಟ ಸರ್.
ಏನ್ ಮಾಡಕ್ಕಾಗುತ್ತೋ? ನಿಮ್ಮಪ್ಪ ಮೇಲಿಂದ ಕೆಳಗೆ ಬಿದ್ಸತ್ತ, ನಾನ್ ಕೆಳಗಡೆ ಇದ್ದ ಮೇಲ್ ಹೋಗಿ ಪ್ರಮೋಷನ್ ತಗೊಂಡೆ. ಇದೇ ಕಣೋ ಈ ಹಣೆ ಬರ. ಆ ನೋಡೋ, ನಮ್ಮ ಸ್ಕೀಮಲ್ಲಿ ಮಾಡೋಂಥ ಕೆಲಸ ಯಾವ್ದು ಇಲ್ಲ.
ಸರ್
ನಾನು ಕೆಲಸ ಮಾಡು, ನಾನು ಒಬ್ರಿಗೆ ಫೋನ್ ಮಾಡ್ತೀನಿ, ಅಲ್ಲಿ ನೀನ್ ಕೆಲಸ.
ಸರ್, ನಾನು ಹಾಡು ಹೇಳೋದು ಕಲ್ತಿದ್ದೀನಿ ಸರ್.
ಓ, ಹಾಡು ಬೇರೆ ಹೇಳ್ತೀಯೇನೋ? ಮತ್ತೆ ಬೇರೆ ಬರ್ದಿಲ್ಲ, ಹೇಳು ಒಂದು ಹಾಡು ನೋಡೋಣ.
ಕೆಲಸ ಕೊಡ್ತೀರಾ ಸರ್?
ಹೇಳು ನೋಡೋಣ.
ಹೇಳ ಸರ್.
ಹಾ ಹೇಳು.
ಅಂಕಣ ಕಣ ಅಂಕಣ ಕಣ ರಾಗಿ ಒಂದೋಳೆ, ಅಕ್ಕ ತಕ್ಕಂದಿರು ಬಿತ್ತ ಕಣ್ಣೀರಿಗೆ ಹೋಗೋಳೆ, ಎಂಟಾಣಿ ಪಾವಲಿ ಕೊಟ್ರೆ ಹಿಂದೂ ಕೆಸೋಳೆ, ಐದು ರೂಪಾಯಿ ನೋಟು ಕೊಟ್ರೆ ಚೀಲು ತುರ್ಕೋಳೆ, ಆರಲೆ ಗಾಳಿ ಪಟವೇ ಶಿವ ಶಿವ ಮುಕ್ಕಲೆ ಕಡಲೆಪುರಿಯ, ಆರಲೆ ಗಾಳಿ ಪಟವೇ ಶಿವ ಶಿವ ಮುಕ್ಕಲೆ ಕಡಲೆಪುರಿಯ, ಆರಲೆ ಗಾಳಿ.
ಸಾಕು ಸಾಕು, ಬಹಳ ಚೆನ್ನಾಗಿ.
ಒಂದ್ ನಿಮಿಷ ಇರೋ, ನಾನು ಒಬ್ರು ಫೋನ್ ಮಾಡ್ತೀನಿ, ಅವ್ರು ನಿಮ್ ಕೆಲಸ ಕೊಡ್ತಾರೆ.
ಸರ್ ಇನ್ನೊಂದ್ಸರಿ ಹೇಳ್ತಾರೆ.
ಬೇಡ ಬೇಡ, ಆಮೇಲೆ ಇರೋ ಜನ ಹೋಗ್ಬಿಡ್ತಾರೆ.
ದಾರಿ ಯಾವುದೋ ಸರಿದಾರಿ ಯಾವುದೋ, ಭಿಕ್ಷೆಯ ಕೊಟ್ಟು ಶಿಕ್ಷೆಯ ಕೊಟ್ಟು ನಾಯಿಯ ಬಾಳಿಗೆ ಧನಿಕರ ನೂಕಿ ನಡೆಸುವ ಹಿಂಸೆಯ ಕೊನೆಗಾಣಿಸುವ ಸಮತೆಯ ಹೂವು ಅರಳುವ ತೋಟಕ್ಕೆ ದಾರಿ ಯಾವುದೋ ಸರಿದಾರಿ ಯಾವುದೋ, ದಾರಿ ಯಾವುದೋ ಸರಿದಾರಿ ಯಾವುದೋ. ಅವಮಾನದ ಕಣ್ಣೀರನ್ನು ತೊಳೆಯಲು ಸಾವಿರ ಕೈಗಳ ಮೇಲಕ್ಕೇಳುವ ಮಾನವರೆಲ್ಲ ಒಂದೇ ಎನ್ನುವ ಬಡವರ ಬಾಳಿಗೆ ಬೆಳಕನ್ನು ತರುವ ದಾರಿ ಯಾವುದೋ ಸರಿದಾರಿ ಯಾವುದೋ, ದಾರಿ ಯಾವುದೋ ಸರಿದಾರಿ ಯಾವುದೋ, ದಾರಿ ಯಾವುದು ಸರಿದಾರಿ ಯಾವುದು, ದಾರಿ ಯಾವುದು ಸರಿದಾರಿ ಯಾವುದು.
ಓ ಕ್ಷಮಿಸಿ, ನೀವು ಕೊನೆಯವರು, ಬಹಳ ಹೊತ್ತು ಕಾಯಿಸ್ಬಿಟ್ಟೆ.
ಬಿಡಿ ಸರ್, ಸಾವಿರಾರು ವರ್ಷಗಳ ಕಾದಿದ್ದೀವಂತೆ, ಈ ನಿಮಿಷದ ಯಾವ ಲೆಕ್ಕ?
ನಿಮ್ ಭಾಷೆನೇ ಒಂಥರ ಇದೆಯಲ್ಲ, ಏನೋ ಒಂಥರ ಮಾತಾಡ್ತಿದ್ದೀರಲ್ಲ.
ಇದು ಕನ್ನಡ ಭಾಷೆ. ನಾನು ಯಾವ ಭಾಷೆಯಲ್ಲಿ ಮಾತಾಡ್ಬೇಕೋ ಅದೇ ಭಾಷೆಯಲ್ಲೇ ಮಾತಾಡ್ತಾ ಇದ್ದೀನಿ.
ನಿಮ್ ಹೆಸರೇನ್ರಿ?
ನನ್ನ ಹೆಸರು ಹೊಲೆ ಮಾದ್ಗ.
ನಿಮ್ಮ ನೀವೇ ಯಾಕ್ರಿ ಅವಮಾನ ಮಾಡ್ಕೊತೀರಾ?
ಹೊಲೆ ಮಾದ್ಗ ಅಂದ್ರೆ ನಿಮ್ಗೆ ಸಂತೋಷ ಆಗುತ್ತೆ ಅಂತ ಗೊತ್ತು, ಅದಕ್ಕೆ ನನ್ನ ಹೆಸರು ಹೊಲೆ ಮಾದ್ಗ.
ಅಲ್ಲಪ್ಪ, ಗಾಂಧೀಜಿ ಹರಿಜನ ಅಂತ ಕರೆದಿ ನಿಮ್ಗೆ ಏನಾಗುತ್ತೆ? ಯಾಕಿತ್ತೊಂದು ದುಗುಡ? ನೀವು ಖಂಡಿತವಾಗಿಯೂ ದೇವ್ರ ಮಕ್ಕಳು.
ನಾವು ಖಂಡಿತವಾಗ್ಲೂ ದೇವರ ಮಕ್ಕಳಲ್ಲ, ನಾವು ನಮ್ಮ ತಂದೆ ತಾಯಿ ಮಕ್ಕಳು. ಅದಕ್ಕೆ ನಾವು ಹರಿಜನ ಅಲ್ಲ. ಹರಿಜನ ಅನ್ನೋ ಹೆಸರನ್ನ ನೀವು ನಮಗಿಟ್ಟಿದ್ದೀರಿ. ಆದ್ರೆ ಇವತ್ತು ನಮ್ಮ ಜನಗಳ ಪರವಾಗಿ ನಿಮ್ಗೆ ವಾಪಸ್ ಕೊಡ್ತೀವಿ, ನೀವೇ ಇಟ್ಕೊಳ್ಳಿ.
ಎಸ್ ಸಿ ಎಸ್ ಟಿ ಬಗ್ಗೆ ನಮಗೂ ಕರುಣೆ ಇದೆ, ನಮಗೂ ಸಹಾಯ ಮಾಡ್ಬೇಕು ಅನ್ನೋ ಆಸೆನೂ ಇದೆ.
ನಿಮ್ಮ ಸಹಾಯ ಕರುಣೆ ಎಲ್ಲ ನಮಗೆ ಬೇಕಾಗಿಲ್ಲ. ಸಾವಿರಾರು ವರ್ಷಗಳಿಂದ ನಿಮ್ಮ ಅನುಕಂಪದ ಪಂಜರದಲ್ಲಿ ನಮ್ಮನ್ನು ಕೋಳಿ ಪಿಳ್ಳೆಗಳ ತರ ಗೂಡಾಕಿದ್ದೀರಿ. ಆದ್ರೆ ಇವತ್ತು ನಾವು ಎಚ್ಚೆತ್ತಿದ್ದೇವೆ. ನಮಗ್ ಬೇಕಾಗಿರೋದು ಹೊಸ ಜೀವನ ಅಷ್ಟೇ ಅಲ್ಲ, ನಾವು ನಿಮ್ಮ ಅನ್ಯಾಯವನ್ನ ಕಡೆಗಾಣಿಸಕ್ ಬಂದಿರೋ ನಿಮ್ಮ ವೈರಿಗಳು.
ಅದಕ್ಕೆ ಪ್ರಸಂಗ ಮಾಡ್ಬೇಡಿ. ನಮ್ಮ ಇಲಾಖೆಯಲ್ಲಿ ನಿಮ್ ಕೆಲಸ ಬೇಕೋ ಬೇಡ ಹೇಳಿ.
ನಾನಿಲ್ಲಿ ಬಂದಿರೋ ಕೆಲಸ ಕೇಳಕ್ಕಲ್ಲ, ನಮ್ಮ ಜನಗಳು ಮಾಡ್ಲೇಬೇಕಾದ ಕೆಲಸನ ಮಾಡಿ ಮುಗ್ಸಕ್ ಬಂದಿದ್ದೀನಿ.
ಮತ್ತೆ
ನಮ್ ಉಳಿದಿರೋ ಒಂದೇ ಒಂದು ಕೆಲಸನ ಮಾಡ್ಲೇಬೇಕಂತ ಬಂದಿದ್ದೀನಿ.
ನೋಡಿ, ನೀವು ನಿಮ್ಮ ಹೆಸರನ್ನು ಸರಿಯಾಗಿ ಹೇಳ್ತಿಲ್ಲ, ಪೊಲೀಸರು ಫೋನ್ ಮಾಡಿ ಕಳಿಸ್ತೀನಿ.
ಫೋನ್ ಮಾಡಿ ಪೊಲೀಸರನ್ನು ಕರ್ಸೋ ಕಾಲ ಮಿಂಚೋಯ್ತು. ಫೋನ್ ಮಾಡ್ಕೊಂಡು ತುಂಬಾ ಕಾಲ ಬದುಕಕ್ಕಾಗಲ್ಲ. ನಮ್ಮ ಜನಬಲದ ಮುಂದೆ.
ಕ್ರಾಂತಿಕಾರಿಗಳೇ ನಮ್ಮ ಇಲಾಖೆಯಲ್ಲಿ ನಿಮ್ಗೆ ಕೈ ತುಂಬಾ ಸಂಬಳ ಕೊಡ್ತೀನಿ. ಹಾ ನೋಡಿ, ನಿಮ್ ರೋಷ ರೊಚ್ಚು ಇದೆಲ್ಲ ನಂಗೆ ಅರ್ಥ ಆಗುತ್ತಪ್ಪ. ಇದಕ್ಕೆ ಕೆಲವು ಸಾಮಾಜಿಕ ಕಾರಣಗಳಿವೆ.
ಛೀ, ನಿಮ್ ಎಂಜಲ್ ತಿನ್ಕೊಂಡು ಬಡವರನ್ನು ಸುಲಿಯೋ ಏಜೆಂಟ್ ಆಗಕ್ಕೆ ನಾನು ತಯಾರಿಲ್ಲ. ನಿಮ್ ಹಿಂದೆ ನಾಯಿ ತರ ಸುತ್ತ ಕೆಲಸ ನನಗೆ ಬೇಕಾಗಿಲ್ಲ. ನನಗೆ ಬೇಕಾಗಿರೋದು ಈ
ಭಾರತದಲ್ಲಿ ನಾವು ನಿಮ್ಗೆ
ನಿಂತ ಜನಗಳೇ, ಕುಂತ ಜನಗಳೇ, ನಿಂತ ಜನಗಳೇ, ಕೇಳದೆ ಹೊಸ ನುಡಿ ಕಾಣದೆ ಕೆಂಗಿಡಿ, ಕೇಳದೆ ಹೊಸ ನುಡಿ ಕಾಣದೆ ಕೆಂಗಿಡಿ, ಹೋರಾಟವೇ.
ಹೋರಾಟದ ದಾರಿ, ಹೋರಾಟದ ದಾರಿ, ಹೋರಾಟದ ದಾರಿ.
ಒಲವರಳಿದ ದಿನಗಳೇ ಹೂಗಳೇ, ಕಡಲ ತೀರಗಳೇ ಕಾಡದಿರಿ, ಬೆಳದಿಂಗಳು ತುಳುಕಾಡುವ ಹೊಳೆಗಳೇ, ಹಲವು ಬಣ್ಣಗಳೇ ಕಾಡದಿರಿ, ಹಲವು ಬಣ್ಣಗಳೇ ಕಾಡದಿರಿ. ಇಲ್ಲವಾಗಿರುವ ಮಲ್ಲಿಗೆ ಕಂಪೆ, ಕತ್ತಲು ಕಳೆದ ಮಿಂಚಿನ ಉಳುವೆ, ಒಂದುಗೂಡಿಸಿದ ಸಿಳುದಾರಿಗಳೇ, ಕಳೆದ ಹಾಡುಗಳೇ ಕಾಡದಿರಿ, ಕಳೆದ ಹಾಡುಗಳೇ ಕಾಡದಿರಿ. ದುಗುಡದ ದುಮ್ಮಾನದ ಮನಸ್ಸೇ, ಅನುಮಾನದ ಬಿಗುಮಾನದ ಕ್ಷಣವೇ, ಎಣಿಸಿದ ಮುಗಿಲಿನ ಚುಕ್ಕೆಯ ಹಿಂಡೆ, ಎಣಿಸಿದ ಮುಗಿಲಿನ ಚುಕ್ಕೆಯ ಹಿಂಡೆ, ಎದೆಯ ಹಕ್ಕಿಗಳೇ ಕಾಡದಿರಿ, ಎದೆಯ ಹಕ್ಕಿಗಳೇ ಕಾಡದಿರಿ.
ಜಲವಿಲ್ಲದ ಈ ಭೂಮಿಯ ಮೇಲೆ ಸಾವು ಹಸಿವುಗಳೇ ಅಲೆಯದಿರಿ, ಜಲವಿಲ್ಲದ ಈ ಭೂಮಿಯ ಮೇಲೆ.